ಅಂತೂ ಇಂತೂ ಕೊನೆಯದಾಗಿ ಅಸ್ತು ಅಂದಿದ್ದಾರೆ ವಿರೋಧ ಪಕ್ಷದ ಎಲ್ಲ ಸದಸ್ಯರುಗಳು. ಯಾವುದಕ್ಕಪ್ಪ ಅಂದಾಗ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಕಂಪ್ಯೂಟ್ರು ಅಂದರೆ ಡಿಜಿಟಲ್ ಖಾತಾ ಕೊಡೋದಕ್ಕೆ. ಕೃಷಿ ಮಾಡ್ತಿದ್ದ ಭೂಮಿಗೆ ಭೂ ಪರಿವರ್ತನೆ ಮಾಡದೆ, ಆ ಜಮೀನಿಗೆ ಲೇಔಟ್ ಪ್ಲಾನ್ ಸ್ಯಾಂಕ್ಷನೇ ಮಾಡದೆ, ಹಾಗೆ ಒಂದು ಲೇಔಟ್ನ ಫಾರ್ಮೇಷನ್ ಮಾಡಿ ಪಂಚಾಯಿತಿಗೂ ತಿಳಿಸದೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವುದೋ ಒಂದು ಫೇಕು ಅಂದರೆ ಖಾತೆನೇ ಇಲ್ದಿರೋ ಖಾತೆ ಇದೆ ಅಂದ್ಬಿಟ್ಟು ಒಂದು ಫೇಕ್ ಖಾತೆನ ರೆಡಿ ಮಾಡಿ ಸೃಷ್ಟಿ ಮಾಡಿ ಸೇಲ್ ಡೀಡ್ ಮಾಡ್ಬಿಡ್ತಾ ಇದ್ರು ಅಲ್ವರ. ಅಂಥ ಪ್ರಾಪರ್ಟಿಗಳು ಎಷ್ಟೋ ಇದ್ದಾವೆ. ಈಗ ಆ ಪ್ರಾಪರ್ಟಿಗಳಿಗೂ ಖಾತೆ ಕೊಡೋಕ್ಕೆ ಸರ್ಕಾರದಿಂದ ಹಾಗೂ ವಿರೋಧ ಪಕ್ಷಗಳಿಂದಾನು ವಸ್ತು ಸಿಕ್ಕಿದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲ ಥರದ ರೆವಿನ್ಯೂ ಪ್ರಾಪರ್ಟಿಗಳು ಯಾವ್ದಾವ್ದು ಇದಾವೋ ಅವೆಲ್ಲದಕ್ಕೂ ಡಿಜಿಟಲ್ ಖಾತಾ ಡೈರೆಕ್ಟಾಗಿ, ಮ್ಯಾನ್ಯುವಲ್ ಇಲ್ಲ.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಸರ್, ಎಲ್ಲ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಖಾತಾ ಕೊಡ್ತೀನಿ ಅಂತ ಇನ್ಫಾರ್ಮೇಶನ್ ತಿಳಿಸಿದ್ದಾರೆ, ನೀವಿನ್ನೂ ವಿಡಿಯೋನೇ ಮಾಡಿಲ್ವಲ್ಲ, ನಮಗೂ ಸ್ವಲ್ಪ ಅವೇರ್ನೆಸ್ ಕೊಡಿ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ಒಂದ್ ಎರಡು ಮೂರು ಜನ ಕಾಲ್ ಮಾಡಿದ್ರು. ಸೊ ನಾನು ಸಭೆಗಳು ಏನೇನು ನಡೀದೆ, ತೀರ್ಮಾನಗಳು ಏನೇನು ತಗೊಂಡಿದ್ದಾರೆ, ಏನೆಲ್ಲ ಕ್ವಶನ್ ರೇಸ್ ಮಾಡಿದ್ದಾರೆ, ಏನೆಲ್ಲ ಡೌಟ್ಗಳನ್ನ ಕೇಳ್ಕೊಂಡು ಕ್ಲಿಯರೆನ್ಸ್ ತಗೊಂಡಿದ್ದಾರೆ ವಿರೋಧ ಪಕ್ಷದವರು ಅಂತೆಲ್ಲ ನೋಡಿದ್ಮೇಲೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂದ್ರೆ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಖಾತಾ ಭಾಗ್ಯ ಸಿಗ್ತಾ ಇದೆ. ಅದು ಯಾವ್ದಪ್ಪ ಅಂದಾಗ ಡಿಜಿಟಲ್ ಖಾತಾ ಡೈರೆಕ್ಟ್ ಆಗಿ. ಕೆಲವರು ಎರಡ್ ಸಾವಿರದ ಹದಿನಾಲ್ಕು ಕೆಳಗೆ ಮ್ಯಾನ್ಯುವಲ್ ಖಾತಾಗಳು ಮಾಡ್ಕೊಂಡವ್ರೆ, ಈಗಲೂ ಕೆಲವರು ಮಾಡ್ಕೊಂಡಿದ್ದಾರೆ. ಯಾಕಪ್ಪ ಅಂದಾಗ ಲೋನ್ ಬೇಕು ಅಂತ. ಕೆಲವು ಬ್ಯಾಂಕ್ಗಳಲ್ಲಿ ಮ್ಯಾನ್ಯುವಲ್ ಖಾತಾ, ಮ್ಯಾನ್ಯುವಲ್ ರಸೀದಿಗಳಿಗೆ ಲೋನ್ ಕೊಡ್ತಾ ಇದ್ದಾರೆ. ಕೆಲವು ಬ್ಯಾಂಕ್ಗಳು, ಎಲ್ಲ ಬ್ಯಾಂಕ್ಗಳು ಅಂತಲ್ಲ, ಕೆಲವು ಬ್ಯಾಂಕ್ಗಳಲ್ಲಿ ಕೊಡ್ತಾ ಇದ್ದಾರೆ. ಸೊ ಈಗ ಏನಪ್ಪಾ ಅಂದಾಗ ಆ ಥರದ್ದು ಯಾವುದೇ ಥರದ ಆಪ್ಷನ್ ಇಲ್ಲ. ಯಾವ ಯಾವ ಪ್ರಾಪರ್ಟಿಗಳು ನಿಮ್ಮ ಹತ್ರ ಇದ್ದಾವೋ, ರೆವಿನ್ಯೂದು ರಿಜಿಸ್ಟರ್ ಆಗಿರೋವೋ, ಆ ಎಲ್ಲ ಪ್ರಾಪರ್ಟಿಗಳಿಗೂ ಡೈರೆಕ್ಟಾಗಿ ಡಿಜಿಟಲ್ ಖಾತಾ ಕೊಡೋಕ್ಕೆ ಸರ್ಕಾರ ಚಿಂತನೆ ಮಾಡಿದೆ. ಇದರ ಉದ್ದೇಶ ಏನಪ್ಪಾ ಅಂದಾಗ ಏನಿಲ್ಲ ರೀ, ರೆವಿನ್ಯೂ ಕಲೆಕ್ಟ್ ಮಾಡಬೇಕು ಅಷ್ಟೇ. ಅಂದರೆ ಕಂದಾಯ ವಸೂಲಿ ಮಾಡ್ಕಂತಾರೆ ನಿಮ್ಮಿಂದ. ಬರೀ ನೀವು ಸೇಲ್ ಡೀಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ ಪಂಚಾಯತಿಗಳಿಗೆ ಹಾಗೂ ಪುರಸಭೆಗಳಿಗೆ ಹಾಗೂ ಬಿ ಬಿ ಎಂ ಪಿ ಲಿಮಿಟ್ಗಳಲ್ಲಿ ಈ ಥರದ ಅನ್ಆಥರೈಸ್ ಎಷ್ಟೋ ಇದ್ದಾವೆ, ಅದ್ರದ್ದು ರೆವಿನ್ಯೂ ಅಂದರೆ ಕಂದಾಯ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಒಂದು ಮಾಸ್ಟರ್ ಪ್ಲಾನ್ ಇದು. ತುಂಬಾ ಜನ ರಾಜ್ಯ ಸರ್ಕಾರ ಏನೇನು ಇವಾಗ ಕಂದಾಯ ಇಲಾಖೆ ತಗೊಂತಾ ಇದೆಯಲ್ಲ ನಿರ್ಣಯಗಳಿಗೆ ವಿರೋಧ ಮಾಡ್ತಾ ಇದ್ರು. ಸುಮ್ಮನೆ ಇಲ್ದಿರೆ ಈ ಕಾವೇರಿ ಟೂ ಪಾಯಿಂಟ್ ಓ ಹೊಸ ಸಾಫ್ಟ್ವೇರ್ ತಂದ್ಬಿಟ್ಟಿದ್ದಾರೆ, ಹಾಗೆ ಮ್ಯಾನ್ಯುವಲ್ ಖಾತೆಗಳನ್ನೆಲ್ಲ ಸ್ಟಾಪ್ ಮಾಡ್ಬಿಟ್ಟು ಬರೀ ಕ ಈ ಖಾತಾ ಇದ್ರೇನೆ ರಿಜಿಸ್ಟ್ರು ಅಷ್ಟೇ ಅಲ್ಲ, ರೆವಿನ್ಯೂ ರಿಜಿಸ್ಟ್ರೇಷನ್ನ ಆಟೋಮೆಟಿಕ್ಲಿ ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಯಾವ್ದ್ಯಾವ್ದು ಲೋಪದೋಷಗಳ ರಂಧ್ರಗಳಿದ್ವೋ ಅವನ್ನೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ರೆವಿನ್ಯೂ ರಿಜಿಸ್ಟ್ರೇಷನ್ಗಳೇ ಆಗ್ತಾ ಇಲ್ಲ. ಸೊ ಎಂಟೈರ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಕಲೆಕ್ಷನ್ ಇಲ್ಲದೆ ಫುಲ್ಲು ಡ್ರಾಪ್ ಡೌನ್ ಆಗ್ಬಿಟ್ಟಿದೆ ಅಂತ ಹಲವರು ದೂಷಣೆ ಮಾಡ್ತಾ ಇದ್ರು.
ಸೊ ಕೆಲವೇ ತಿಂಗಳುಗಳಲ್ಲಿ ಇದರ ಅಪ್ಡೇಷನ್ ತಗೊಂಡ್ ಬರ್ತಾ ಇದ್ದಾರೆ. ಸೊ ಎಂಟೈರ್ ರಾಜ್ಯದ ಎಲ್ಲ ಥರದ ರೆವಿನ್ಯೂ ಪ್ರಾಪರ್ಟಿಗಳು ಯಾವ್ಯಾವ ಅವೆಲ್ಲ ಖಾತೆ ಆಗೋಯ್ತು ಅಂದರೆ ಲೆಕ್ಕ ಹಾಕೊಳ್ಳಿ ನೀವೇನೆ. ಸೊ ತುಂಬ ಜನಗಳ ಡೌಟ್ ಏನಪ್ಪಾ ಅಂದಾಗ, ಸರ್ ಯಾವ ಪ್ರಾಪರ್ಟಿಗಳಿಗೆ ಅಂದರೆ ಯಾವ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಇವರು ಖಾತಾ ಮಾಡಿಕೊಡ್ತಾರೆ, ನಮ್ಮ ಪ್ರಾಪರ್ಟಿ ಈ ಥರ ಇದೆ, ನಮ್ಮ ಪ್ರಾಪರ್ಟಿ ಆ ಥರ ಇದೆ, ಸೊ ಎಲ್ಲ ಪ್ರಾಪರ್ಟಿಗಳಿಗೂ ಖಾತಾ ಕೊಡ್ತಾರಾ ಅಂತ ತುಂಬ ಡೌಟು ಕಾಡ್ತಾ ಇರೋದು ತುಂಬ ಜನಕ್ಕೆ. ಸೊ ನಮ್ಮ ಸ್ವತ್ತು ಬಂದು ಆಶ್ರಯ ಯೋಜನೆ ಮೂಲಕ ನಮಗೆ ಕೊಟ್ಟಿದ್ದಾರೆ. ಈಗ ಆಶ್ರಯ ಯೋಜನೆ ಮೂಲಕ ಕೊಟ್ಟಿರುವ ಪ್ರಾಪರ್ಟಿಗಳಿಗೂ ಖಾತಾ ಮಾಡಿಕೊಡ್ತಾರಾ ಸರ್ ಅಂತ ಕೆಲವರು ಕೆಲವರು ನಮ್ಮ ಜಾಗಗಳು ರಾಜಕಾಲುವೆ, ಕೆರೆ ಓರಿಗಳಲ್ಲಿ ಕಟ್ಕೊಂಡಿದ್ದೀವಿ, ಸೊ ಆ ಜಾಗಗಳಿಗೂ ಖಾತಾ ಮಾಡಿಕೊಡ್ತಾರಾ, ಹಾಗೆ ನೈಂಟಿ ಫೋರ್ ಸಿ ಹಾಗೆ ಸರ್ಕಾರದ ಬೇರೆ ಬೇರೆ ಸ್ಲ್ಯಾಬ್ಗಳಿಂದ ಅನುಮೋದನೆ ಆಗಿರುವ ಸೈಟ್ಗಳಿಗೂ ಖಾತಾ ಕೊಡ್ತಾರಾ ಅಂತ ಎಲ್ಲರೂ ಪಾಯಿಂಟ್ ರೈಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕೃಷ್ಣ ಬೈರೇಗೌಡರು ಕ್ಲಿಯರ್ ಆಗಿ ಕ್ಲೀನ್ ಆಗಿ ತಿಳಿಸಿದ್ದಾರೆ. ನಿಮ್ಗೆ ಆಶ್ರಯ ಯೋಜನೆ ಮೇಲೆ ಅನ್ಲೋಕೇಟೆಡ್ ಆಗಿದ್ರೆ ಆಟೋಮೆಟಿಕ್ಲಿ ನಿಮ್ಗೆ ಖಾತೆ ಆಗುತ್ತೆ ಅಲ್ವರಾ? ಆದರೆ ಸರ್ಕಾರ ಜಾಗದಲ್ಲಿ ಅನ್ಆಥರೈಸ್ಡ್ ಆಗಿ ಮನೆಗಳು ಕಟ್ಕೊಂಡಿರೋದಕ್ಕೆ ಸರ್ಕಾರ ಪರ್ಮಿಷನ್ನೇ ಕೊಟ್ಟಿಲ್ಲದೆ ನೀವು ಮನೆ ಕಟ್ಕೊಂಡು ಕೂತಿದ್ದೀರಾ. ಆ ಪ್ರಾಪರ್ಟಿಗಳಿಗೆ ಸರ್ಕಾರ ಏನು ನಿರ್ಧಾರ ಮಾಡುತ್ತೆ ಅದಾದ್ಮೇಲೆನೆ ಅದಕ್ಕೆ ಖಾತೆ ಮಾಡೋಕ್ಕಾಗೋದು. ಅಲ್ಲಿವರೆಗೂ ನಾವು ಯಾವುದೇ ಥರದ ಖಾತಾ ಕೊಡೋಕ್ಕಾಗಲ್ಲ ಅಂತಾನು ಹೇಳಿದ್ದಾರೆ. ಯಾಕಪ್ಪ ಅಂದಾಗ ಆ ಜಮೀನು ಸರ್ಕಾರದ ಇರ್ಬೋದು, ಆದರೆ ಆಶ್ರಯ ಯೋಜನೆಗೆ ಅಂತ ಇನ್ನು ಯಾವುದೇ ಥರದ ಡಿಸೈಡ್ ಮಾಡಿಲ್ಲ. ಸೊ ಅಲ್ಲಿ ಆಲ್ರೆಡಿ ಕೂತಿದ್ದಾರೆ ಅಂದಾಗ ಅದ್ರ ನೆಕ್ಸ್ಟ್ ನೋಡೋಣ. ನನಗೆ ಗೊತ್ತಿರಂಗೆ ತಿಳಿಸ್ಕೊಟ್ಟಿದ್ದೀನಿ, ಸೊ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅರ್ಥ ಆಯ್ತು ಅಂದಾಗ ಒಂದು ಲೈಕ್ ಮಾಡಿ. ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ಜನಕ್ಕೆ ಇವಾಗ ತಿಳಿಸಿದ್ದು ಅರ್ಥ ಆಗಿದೆ ಅಂತ ನಾನು ಅನ್ಕೊಂತೀನಿ. ಯಾಕಪ್ಪ ಅಂದಾಗ ಸರ್ಕಾರದ ಕೆಲವು ನಿಲುವುಗಳು ಹಾಗೂ ಸರ್ಕಾರದ ಕೆಲವು ಜಾಗಗಳಿಗೆ ಅದರದೇ ಆದಂತಹ ಪರ್ಮಿಷನ್ಗಳು ತಗೊಂಡಾದ್ಮೇಲೆನೆ ಅದಕ್ಕೆ ಕೊಡೋಕ್ಕಾಗೋದು. ಆಲ್ರೆಡಿ ಕೊಟ್ಟಿದ್ದಾರೆ ಅಂದಾಗ ಅದಕ್ಕೆ ಆಟೋಮೆಟಿಕ್ಲಿ ಖಾತಾ ಸಿಕ್ಕೇ ಸಿಗುತ್ತೆ ಅಲ್ವರಾ? ಸೊ ಅದೊಂದು ಕಡೆ ಇರಲಿ. ಸೊ ಇವಾಗ ಈ ಡಿಜಿಟಲ್ ಖಾತಾಗಳನ್ನ ಯಾವ್ಯಾವ ಪ್ರಾಪರ್ಟಿಗಳಿಗೆ ಕೊಡ್ತಾರಪ್ಪ ಅಂದಾಗ, ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಯಾವುದೇ ಥರದ ಪರ್ಮಿಷನ್ ಇಲ್ಲದೆ ಲೇಔಟ್ ಫಾರ್ಮೇಷನ್ ಮಾಡಿ ರಿಜಿಸ್ಟರ್ ಆಗ್ಬಿಟ್ಟಿರ್ತವೆ, ಸೇಲ್ ಡೀಡ್ಗಳು ಆಗ್ಬಿಟ್ಟಿರ್ತಾವಲ್ಲ ಅಂಥ ಪ್ರಾಪರ್ಟಿಗಳಿಗೆ ಅರ್ಥ ಮಾಡ್ಕೊಳ್ಳಿ. ಅಂಥದ್ದೇ ಸುಮಾರು ತೊಂಬತ್ತು ಲಕ್ಷಕ್ಕೂ ಜಾಸ್ತಿ ಇದೆ ಅಂತ ಸರ್ಕಾರ ಒಂದು ಅಂಕಿಅಂಶ ಕೊಟ್ಟಿದೆ. ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಏನಪ್ಪಾ ಅಂದಾಗ, ಬಿ ಡಿ ಎದವರು ಒಂದು ನೋಟಿಫಿಕೇಶನ್ ಮಾಡಿದ್ರು, ನಿಮ್ಗೆ ಗೊತ್ತಿರುತ್ತೆ ಅನ್ಕೊಂತೀನಿ. ಅನ್ಆಥರೈಸು ಸಿಟಿ ಲಿಮಿಟ್ ಔಟ್ಸೈಡ್ಗಳಲ್ಲಿ, ಸಿಟಿ ಲಿಮಿಟ್ಗಳಲ್ಲಿ ಎಷ್ಟೋ ಅನ್ಆಥರೈಸ್ ಲೇಔಟ್ಗಳಾಗ್ಬಿಡವೆ, ಇದಕ್ಕೆ ಯಾವುದೇ ಥರದ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡಿಲ್ಲ ಅಂತ ಒಂದು ನೋಟಿಫಿಕೇಶನ್ ಕೊಟ್ಟಿದ್ರು, ನಿಮ್ಗೆ ಗೊತ್ತಿರುತ್ತೆ. ಒಂದು ಎಕ್ಸಾಂಪಲ್ ಆಗಿ ಕೊಟ್ಟಿದ್ದು. ಅದಕ್ಕೂ ಹೆಚ್ಚಿಗೆ ಲೇಔಟ್ಗಳಿದೆ, ಅದು ಸೆಕೆಂಡರಿ. ಸೊ ಆ ಥರದ ಲೇಔಟ್ಗಳು ಯಾವ್ಯಾವ ಇವೋ ಅವೆಲ್ಲದಕ್ಕೂ ಇವಾಗ ಡಿಜಿಟಲ್ ಖಾತಾ ಸಿಗ್ತಾ ಇದೆ. ರೆವಿನ್ಯೂ ಪ್ರಾಪರ್ಟಿಗಳಿಗೆ ಖಾತಾ ತಗೊಬೇಕು ಅಂದಾಗ ಜಮೀನ್ದಾರನು ನಿಮ್ ಜೊತೆ ಇರಬೇಕು. ನಾಳೆ ದಿನ ಜಮೀನ್ದಾರ ಬೇರೆ ಏನಾದ್ರು ಪ್ಲಾನ್ ಮಾಡಿದ್ರೆ, ಎಷ್ಟೋ ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಈಗ ಸೈಟ್ಗಳೇ ಇಲ್ಲ, ಕೃಷಿ ಮಾಡ್ಕೊಂಡವ್ರೆ, ಕೆಲವ್ರಿಗಾಗಿದೆ ಅನುಭವ. ಇನ್ ಕೆಲವು ಪ್ರಾಪರ್ಟಿಗಳು ಕಾಣೆ ಆಗ್ಬಿಟ್ಟವೆ. ಅಂದ್ರೆ ಅದು ಯಾವ್ದೋ ಆಕ್ಟ್ ಅಲ್ಲಿ ಇಲ್ಲಿ ಲೇಔಟೇ ಇಲ್ಲ ಅಂದ್ಬಿಟ್ಟು ತಿರ್ಗಾ ಜಮೀನ್ದಾರಿಗೆ ಹೋಗ್ಬಿಟ್ಟಿದೆ. ಇನ್ ಕೆಲವು ಜಮೀನ್ದಾರಗಳು ಏನಪ್ಪಾ ಮಾಡಿದಾರೆ ಅಂದ್ರೆ ಆರ್ ಟಿ ಸಿಲಿ ಹೆಸರೇ ಬದಲಾವಣೆ ಮಾಡ್ಬಿಟ್ಟಿದ್ದಾರೆ. ಈ ತರದ ಎಷ್ಟೋ ಕೇಸ್ಗಳಿದೆ. ಕೆಲವು ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಸೈಟ್ಗಳ ನಂಬರ್ ಎಲ್ಲ ಕಾಣೆ ಆಗ್ಬಿಟ್ಟವೆ. ಇನ್ ಕೆಲವು ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಸೈಟ್ ಓನರ್ಗಳು ಹೋಗ್ಬಿಟ್ಟು ಮೆಷರ್ಮೆಂಟ್ ಮಾಡಿದಾಗ ಪ್ರಾಪರ್ಟಿ ತಗೊಳ್ಳುವಾಗ ತರ್ಟಿ ಫಾರ್ಟಿ ಇತ್ತು, ಈಗ ಹೋಗಿ ಮೆಷರ್ ಮಾಡಿದ್ರೆ ಟೆನ್ ಬೈ ತರ್ಟಿ ಆಗ್ಬಿಟ್ಟಿದೆ. ಇಪ್ಪತ್ತಡಿ ಎಲ್ಲೋ ಐತ್ರಿ ಅಂದಾಗ ಅದಕ್ಕೆ ಸ್ವಾಮಿ ಹೇಳೋದು, ಎರಡೆರಡು ವರ್ಷಕ್ಕೆ ಒಂದ್ಸತಿನೋ ಆರು ತಿಂಗ್ಳಿಗೆ ಒಂದ್ಸತಿನೋ ಬಂದು ಲೇಔಟ್ ಅಲ್ಲಿ ಸೈಟ್ ಇದೆಯಲ್ವೋ ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಯಾವೆಲ್ಲ ತಗೊಂಡಿದ್ರೆ ರೆವಿನ್ಯೂ ಸೈಟ್ನ ಇವಾಗ ಸೈಟೇ ಕಾಣೆ ಆಗ್ಬಿಡುತ್ತೆ ನಿಮ್ದು. ಇನ್ನು ಎಷ್ಟೋ ರೆವಿನ್ಯೂ ಸೈಟ್ಗಳು ರಿಜಿಸ್ಟರ್ ಆಗವೆ, ಸರ್ವೆ ನಂಬರ್ ಇದೆ, ಸೈಟ್ ನಂಬರ್ ಇದೆ, ಆದ್ರೆ ಪೊಸಿಷನ್ ಅಲ್ಲಿ ಆ ಜಾಗನೇ ಕಾಣಿಸ್ತಾ ಇಲ್ಲ. ಆ ತರದ ಎಷ್ಟೋ ಡಾಕ್ಯುಮೆಂಟ್ಗಳಿದೆ. ಅದ್ರದ್ದು ಹಾಗೂ ಈ ಈ ಖಾತೆಗಳ ಸಮಸ್ಯೆಗಳ ಬಗ್ಗೆ ನಾಳೆ ಏನೆಲ್ಲ ಬರ್ಬೋದು, ನೀವು ರೆವಿನ್ಯೂ ಸೈಟ್ ತಗೊಂಡಿದ್ರೆ ಪೊಸಿಷನ್ನ ನೀವು ಹದ್ಬಸ್ತಲ್ಲಿ ಇಟ್ಕೊಂಡಿಲ್ಲ ಅಂದಾಗ ಏನೆಲ್ಲ ಸಮಸ್ಯೆ ಬರುತ್ತೆ, ಮುಂದಿನ ದಿನಗಳಲ್ಲಿ ಈ ಖಾತೆ ಆದ್ಮೇಲೆ ಇನ್ನೂ ಏನೇನು ಸಮಸ್ಯೆ ಬರುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋಲಿ ನನಗೆ ಗೊತ್ತಿರಂಗೆ ಹಂಡ್ರೆಡ್ ಪರ್ಸೆಂಟ್ ಅವೇರ್ನೆಸ್ ಕೊಡ್ತೀನಿ. ನೀವು ಅವೇರ್ನೆಸ್ ತಗೊಂತೀರಾ ಅನ್ಕೊಂಡಿದ್ದೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮೆಂಬರು ಆಗಿ, ಯಾಕಂದ್ರೆ ನಿಮ್ಮ ಸಪೋರ್ಟು ನನಗೆ ತುಂಬ ಅವಶ್ಯಕತೆ.